ಸಾವಿರ ಹಣ ಕೊಟ್ಟಂತೆ ಮಾಡಿ ಇಡೀ ಆಸ್ತಿನ ಎತ್ತಿ ಹಾಕಿಬಿಟ್ಟು ಪಂಚಾಯಿತಿ ಪ್ರಮುಖರನ್ನು ಕರೆಸಿ ಮಾಡಿಯ ಮೇಲೆ ಕಟ್ಟಿಸಿಕೊಂಡು ಗೊತ್ತಿ ಏನೂ ತಿಳಿಯದ ನನ್ನ ಅಣ್ಣನ್ನು ಕಟ್ಟಿ ಹಾಕಿ ಚಿಕ್ಕಂತೆ ಚಿತ್ರಹಂಸ ಕೈ ಹಿಂಸೆ ಕೊಟ್ಟು ಒಂದು ಕಣ್ಣು ಕೂಡ ಕಿತ್ತಿ ಹಾಕಿಬಿಟ್ಟಿ ಆ ಮಗನೇ. ಆ ನಿನ್ನ ಸೇಡಿಗಾಗಿ ನನ್ನ ಹೊಟ್ಟೆಯಲ್ಲೇ ದಗದಗಿಸಿ ಉಡುತ್ತುವ ದಾವಾಗ್ನಿಗೆ ನಿನ್ನ ರುಂಡವನ್ನು ಸೀಳಿ ಬಿಡುವನ ಮಗನೇ. ಗೌಡ, ಮುಗಿಯಿತು ನಿನ್ನ ಅಂಶ.
ಶಕ್ತಿ, ನಿಂತ್ಕೊಳ್ಳೋ.
ಇವನ ರಕ್ತ ಹೀರಿ ಪ್ರಾಣ ಸಿಗದಾಗಲೇ ಸಿಗೋದು ಮನನಿಗೆ ಮುಕ್ತಿ. ಹೇಳಮ್ಮ, ಯಾವ ರೀತಿ ಓಡಾಡಿಸಿ ಕಡೆಯಲ್ಲಿ ಈ ಬೇಟೆಯನ್ನು? ನನ್ನ ಗೂಡಿಗೆ ಬೆಂಕಿ ಇಟ್ಟ ಇವನ ತಲೆ ಕಡಿದು ಹಾಕಲ, ಇಲ್ಲ ಅಣ್ಣನ ಕಣ್ಣು ಕಿತ್ತಿದ ಇವನ ಕೆಟ್ಟ ಕೈಗಳು ಕತ್ತರಿಸಿ ಹಾಕಲ, ಇಲ್ಲ ರೈತರ ಕಣ್ಣೀರು ಹರಿಸಿದ ಇವನ ಕಣ್ಣುಗಳನ್ನು ಕಿತ್ತು ಹಾಕಲ, ಇಲ್ಲ ಬಡವರ ರಕ್ತ ಹೀರಿದ ಇವನ ಕೊಪ್ಪಿನಂತ ದೇಹ ಭಾಗ ಮಾಡಲ. ನನ್ನ ಆಸ್ತಿಯ ಮೇಲೆ ಕಾಲು ಇಡುತ್ತಿರುವ ಇವನ ಕಾಲುಗಳನ್ನು ಕಟ್ಟು ಹಾಕಲ, ಇವನ ಎದೆಗಂಡಿಗೆ ಹೊರಬರುವ ಬಿಸಿ ರಕ್ತವನ್ನು ಕುಡಿಯಲ. ಯಾವ ರೀತಿ ಓಡಾಡಿಸಿಕೊಂಡ ಮೈ ಬೇಟೆಯನ್ನ?
ನಿಲ್ಲು ಶಕ್ತಿ, ಅವನನ್ನು ಕೊಲೆ ಮಾಡಬೇಡ. ಇದು ಒಂದು ಸಾರಿ ಬಿಟ್ಟು ಬಿಡು. ಮನುಷ್ಯನಾದರೆ ಈ ಸಮಾಜದಲ್ಲಿ ತಿಳಿದುಕೊಳ್ಳು ಬಾಳಲಿ. ಈ ಸಮಾಜದಲ್ಲಿ ಕೊಲೆ ಮಾಡಿದರೆ ನಿನಗೆ ನನ್ನ ಆಣೆ ಆಗಿದೆ.
ಎಂತ ಘಾತ್ ಮಾಡಿಬಿಟ್ಟೆ ಅಣ್ಣ, ಎಂತ ಘಾತ್ ಮಾಡಿಬಿಟ್ಟೆ. ನಿನ್ನ ಕಣ್ಣು ಕಿತ್ತಿಸಿದ್ರೆ ನಾನಿದ್ದೇನೆ, ಏನು ಲಾಭ? ತಮ್ಮನಾದ ಮೇಲೆ ನಾನೇನು ಸಾರ್ಥಕವಿಲ್ಲ, ಆಗಲಿಲ್ಲ. ನನ್ನ ತಮ್ಮ ಗಂಡನಿಗೆ ಪುಂಡನೆಂದು ಒಂದು ಹೇಳಿದ್ದೆ, ನಿನ್ನ ಮಾತಿಗೆ ನಾನು ಷಂಡನಾಗಿ ಬಿಟ್ಟು ನನ್ನ
ಹೌದಪ್ಪ, ಬೇಡ, ದಯವಿಟ್ಟು ನಿಮ್ಮ ಅಣ್ಣನ ಮಾತು ಕೇಳು. ನಡೆಯಪ್ಪ, ಮನೆಗೆ ಹೋಗೋಣ.
ಅಣ್ಣನ ಕಣ್ಣು ಕಳೆದುಕೊಂಡು ಷಂಡನಾಗಿ ನಾನೆಂತ ಹೋಗಲಮ್ಮ ಮನೆಗೆ? ಆ ಚಾಣನ ತೆಗೆದೇ ಬಿಡಲಾರೆ, ನಾನು ಬರಲಾರೆ ಮನೆ.
ಶಕ್ತಿ, ದಯವಿಟ್ಟು ನನ್ನ ಮಾತು ಕೇಳಪ್ಪ. ನಿಮ್ಮಣ್ಣನಿಗೆ ಮೊದಲು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ.
ಕೊಲೆ, ನನ್ನ ಕೊಲೆ, ನನ್ನ ಬಲಗೈಯಾಗಿರುವ ಕರಿಯ ಮರಿಯನ ಕೊಲೆ. ಶಕ್ತಿ ಉಳಿಯಲಾರದು ನಿನ್ನ ಮನೆಯ ಕೀರ್ತಿ. ನನ್ನೆದೆ ಮೇಲೆ ಕಾಲಿಟ್ಟು ಮೆರೆದು ಹೋದಲೆ ಮಗನೇ, ನೀನೀಗ ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದ್ದರು ಸರಿಯ, ನಿನ್ನನ್ನು ಹೊರಗೆಳೆದು ಬಾದ್ದುಲಾ ಕಾಪಿಗೆ ಹಾಕಿಸಿ ಬಿಡುವೆ. ಮೈ ತುಂಬ ಬಾಸುಂಡಿ ಹಾಕಿಸಿ ನಿನ್ನ ಯಮನಾಳನನ್ನು ನಿನ್ನ ಎದುರಿಗೆ ಕೆಡಿಸಿ ಚೀಲ ಕಿತ್ತಾಕಿ ದೊಡ್ಡ ಪುಡಾರಿ ಗೌಡ ನೆನೆಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ರುದ್ರೇಗೌಡನೇ ಅಲ್ಲ.